ಒಳ್ಳೆ ಹುಷಾರ್ ಮನುಷ್ಯ. ಇವ ಏನು ಮಾಡ್ದ ನೋಡ್ರಿ, ಹಂಗೆ ಕಚ್ಚಾಡಬೇಡ್ರಿ. ಈ ಕಡೆ ಏನು ಹಿಂಗೆ ಐತಲ್ಲ, ಬಲಕೆಂದು ದೊಡ್ಡ ಹೆಣತಿ ತೊಳಿಲಿ ರೀ, ಈ ಕಡೆ ಏನೈತಲ್ಲ ಎಡಕೆಂದು ಸಣ್ಣ ಹೆಣತಿ ತೊಳಿ. ಆಯಿತು, ಅದಕ್ಕೂ ಒಪ್ಕೊಂಡಿದ್ದಕ್ಕೆ ಮುಂಜಾನೆ ಎದ್ದು ಕೂಡ ಬಚ್ಚಲ ತಂದು ಎತ್ಕೊಂಡು ಕುಂದ್ರಸವು. ಕುಂದ್ರಿಸಿಕ್ಕೆ ಸಣ್ಣಕ್ಕೆ ಏನು ಮಾಡಕ್ಕಿ, ನನ್ನ ಗಂಡ ನಾಲ್ಕು ಮಂದಿ ತಿರುಗಾಡ್ತಾನೆ, ಅಗದಿ ಗಮ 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 ನಾರ್ಲಿ ಎತ್ತಿಕೊಂಡು ಈಕೆ ಮೈಸೂರು ಸ್ಯಾಂಡಲ್ ಸಾಬೂನ್ ತರಕ್ಕೆ ಏನ್ರಿ. ಈಕೆ ಸಣ್ಣಕ್ಕಿ ಮೈಸೂರು ಸ್ಯಾಂಡಲ್ ಸಾಬೂನ್ ತರಕ್ಕೆ, ಈಕೆ ದೊಡ್ಡಕ್ಕೆ ಇದಕ್ಕೆ ಯಾಕೆ ಬೇಕು ಮೈಸೂರು ಸ್ಯಾಂಡಲ್ ಗಿಂಡಲ್ ತಂದು ಇಂಥ ಇಟ್ಟಂಗಿ ತೊಗೊಂಡು ಬರೋದು. ಅವಾಗ ಮಹಾಭಾರತ ಎಲ್ಲ ಗೊತ್ತಿರ್ಬೇಕು. ಮಹಾಭಾರತ ನೋಡ್ರಿ ಏನ್ರಿ, ಮಹಾಭಾರತ ಎಲ್ಲರೂ ಕೂಡ ನೋಡಿರಿ. ಮಹಾಭಾರತದೊಳಗೆ ಒಂದು ಘಟನೆ ಬರ್ತದೆ. ಏನು ಘಟನೆ? ಕೌರವರು ಪಾಂಡವರಿಂದ ಪಗಡಿ ಆಡ್ತಿರ್ತಾರೆ. ಯಾಕಂದ್ರೆ ಇದೆಲ್ಲ ನೀವು ಟಿವಿ ಮೇಲೆ ನೋಡಿರಿ, ಕೇಳಿರ್ಬೇಕು. ಯಾವಾಗಿಂದ ಕೌರವರು ಪಾಂಡವರಿಂದ ಪಗಡಿ ಆಟ ಆಡ್ತಿರ್ತಾರೆ, ಯಾವಾಗಿಂದ ಪಗಡಿ ಆಟವನ್ನ ಆಡ್ತಕ್ಕಂಥ ಪ್ರಸಂಗದ ಒಳಗ ಏನ್ರಿ, ಪಾಂಡವರು ಎಲ್ಲವನ್ನು ಸೋತು ಬಿಟ್ರು. ಏನ್ರಿ, ಪಾಂಡವರು ಎಲ್ಲವನ್ನು ಕೂಡ ಸೋತು ಬಿಟ್ರು. ರಾಜ್ಯ ಹೋಯ್ತು, ಬಂಗಾರ ಹೋಯ್ತು, ಸಂಪತ್ತು ಹೋಯ್ತು, ಇಡೀ ತಮ್ಮ ಹತ್ರ ಏನಿರ್ತದಲ್ಲ ಎಲ್ಲವನ್ನು ಕೂಡ ಕಳ್ಕೊಂಡು ಬಿಟ್ರು. ಯಾರು? ಪಾಂಡವರು. ಯಾವಾಗಿಂದ ಕಳ್ಕೊಂಡಿರ್ತಕ್ಕಂಥ ಪ್ರಸಂಗದ ಒಳಗ ಇವರೆಲ್ಲ ಪಂಚ ಪಾಂಡವರೆಲ್ಲ ಕಣ್ಣೀರ್ ಹಾಕ್ಲಿಕ್ಕತ್ರು, ದುಃಖ ಮಾಡ್ಲಕತ್ರು, ಎಲ್ಲ ಕಳ್ಕೊಂಡು ಬಿಟ್ಟವಲ್ಲ, ನಮ್ಮ ಹತ್ರ ಏನು ಉಳಿಲಿಲ್ಲ, ನಾವು ಎಲ್ಲವನ್ನು ಕೂಡ ಕಳ್ಕೊಂಡು ಬಿಟ್ಟಿವಿ, ನಮ್ಮ ಹತ್ರ ಏನೇನು ಕೂಡ ಉಳಿಲಿಲ್ಲ, ಮುಂದೆ ಹೆಂಗ ಹತ್ತುಕೊಂಡು ಇವರೆಲ್ಲ ಚಿಂತೆ ಮಾಡ್ಕೋತಂದ ಕುತ್ಕೊಂಡಿರ್ತಕ್ಕಂಥ ಪ್ರಸಂಗದ ಒಳಗ ಆ ದುಷ್ಟನಾಗಿರ್ತಕ್ಕಂಥ ದುರ್ಯೋಧನ ಈ ಪಾಂಡವರನ್ನು ನೋಡಿ ನಗಲಿಕತ್ತ. ಯಾಕ? ಎಲ್ಲವನ್ನು ಕೂಡ ಗೆದ್ದು ಬಿಟ್ಟಿದ್ದ. ಯಾವಾಗಿಂದ ಎಲ್ಲವನ್ನು ಕೂಡ ಗೆದ್ದು ಬಿಟ್ಟಿದ್ದ. ಇವ್ರ ಹತ್ರ ಏನೇನು ಕೂಡ ಉಳಿಲಿಲ್ಲ, ಪಾಂಡವರ ಬಲಿಯಿಂದ ಯಾವುದು ಉಳಿಲಿಲ್ಲ, ಎಲ್ಲವನ್ನು ಕೂಡ ನಾ ಗೆದ್ದು ಬಿಟ್ಟನಲ್ಲ ಹತ್ತುಕೊಂಡು ಒಂದು ಸವನಂದ ದುರ್ಯೋಧನಂದ ನಗುತ್ತಿದ್ದ, ಖುಷಿ ಪಡ್ತಿದ್ದ. ಹಿಂಗೆ ಖುಷಿ ಪಡ್ತಾ ಪಡ್ತಾ ಧರ್ಮರಾಜನಿಗೆ ಒಂದು ಮಾತಂತಾನೆ, ಧರ್ಮರಾಜ, ನಿನ್ನ ಹತ್ರ ಏನು ಉಳಿಲಿಲ್ಲ, ಎಲ್ಲವನ್ನು ಕೂಡ ಕಳ್ಕೊಂಡು ಬಿಟ್ಟಿ, ನಿನ್ನ ರಾಜ್ಯ ಹೋಯ್ತು, ಅಂತಸ್ತು ಹೋಯ್ತು, ನಿನ್ನೆಲ್ಲ ಬಂಗಾರ ಬೆಳ್ಳಿ ಮುತ್ತು ರತ್ನ ವಜ್ರ ಒಡವೆಗಳೆಲ್ಲವೂ ಕೂಡ ನಾನು ಗೆದ್ದು ಬಿಟ್ಟೆ, ನಿನ್ನ ಹತ್ರ ಏನೇನು ಕೂಡ ಉಳಿಲಿಲ್ಲ, ಆದ್ರೂ ಕೂಡ ಒಂದನ್ನು ಉಳಿದದೆ ಎಂದ. ಒಂದು ಉಳಿದ. ಐದು ಜನ ಒಬ್ರಿಗೊಬ್ರು ಮುಖ ನೋಡ್ಕೊಳಕತ್ರು, ಎಲ್ಲವನ್ನು ಕೂಡ ಕಳ್ಕೊಂಡು ಬಿಟ್ಟೀನಿ, ಇನ್ನ ಒಂದು ಉಳಿದದ ಹತ್ತುಕೊಂಡ್ರೆ ಏನು ಉಳಿದಿರ್ಬೇಕು, ಏನು ಉಳಿದಿರ್ಬೇಕತ್ತುಕೊಂಡು ಒಬ್ರಿಗೊಬ್ಬರನ್ನ ಮುಖ ನೋಡ್ಲಕತ್ತಾರೆ. ಅವಾಗಂದ ದುರ್ಯೋಧನ ಧರ್ಮರಾಜನ ಮುಖ ನೋಡಿ ನಕ್ಕೊಂತ ಒಂದು ಮಾತು ಹೇಳ್ತಾನೆ, ಧರ್ಮರಾಜ, ನಿನ್ನಲ್ಲಿ ಒಂದು ಉಳಿದದ ಹತ್ತುಕೊಂಡ್ರೆ ಬಂಗಾರ ಉಳಿದಿಲ್ಲ, ಬೆಳ್ಳಿ ಉಳಿದಿಲ್ಲ, ಯಾವ ಒಡವೆ ವಸ್ತುಗಳು ಉಳಿದಿಲ್ಲ, ಹಾಗಾದ್ರೆ ಏನು ಉಳಿದ ಹತ್ತುಕೊಂಡ ಕೇಳಿದ್ರೆ, ನಿನ್ನ ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿಯನ್ನ ಈ ಆಟದೊಳಗೆ ಇಟ್ಟು ಆಡು. ಏನ್ರಿ, ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿಯನ್ನ ಈ ಆಟದೊಳಗೆ ಇಟ್ಟು ಆಡಿ ಗೆದ್ದಿ ಎತ್ತಿಕೊಂಡಂದ್ರ ನಾನು ಏನ್ ಮಾಡ್ತೀನಿ, ಹಿಂದೆ ಏನು ಸೋತಿದೆಯಲ್ಲ ಎಲ್ಲವನ್ನು ಕೂಡ ವಾಪಸ್ ಕೊಡ್ತೀನಿ ಎಂದ. ಯಾವುದನ್ನ?
ಹಿಂದೇನು ಸೋತಿದಿಲ್ಲ, ರಾಜ್ಯ ಸಂಪತ್ತು ಎಲ್ಲವನ್ನು ಕೂಡ ಸೋತಿದೆಯಲ್ಲ, ಹಾಗಾದ್ರೆ ನೀನು ಏನ್ ಮಾಡಿದ್ರೆ ಕೊಡ್ತೀನಿ, ನಿನ್ನ ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿಯನ್ನ ಈ ಆಟದೊಳಗಿಂದ ಇಟ್ಟು ಆಡಿ ಗೆದ್ದಿ ಎತ್ತಿಕೊಂಡಂದ್ರ ಹಿಂದೆ ಏನೇನು ಸೋತಿದಿ ಎಲ್ಲವನ್ನು ಕೂಡ ಬಿಟ್ಟು ಕೊಡ್ತೀನಿ. ಮತ್ತೆ ಯಾವಾಗಂದ ಒಬ್ರಿಗೊಬ್ರು ಸಂಘ ಸ್ವಾಮಿ ಇದು ಫ್ಯಾನ್ ಇದು ಹಾಕೊಂಡು ಏನಂತಾರೆ ಅವರು, ನಿನ್ನ ಹೆಂಡತಿಯಾಗಿರ್ತಕ್ಕಂಥ ದ್ರೌಪದಿಯನ್ನ ಈ ಆಟದೊಳಗಿಂದ ಇಟ್ಟು ಆಡಿ ಗೆದ್ದಿ ಎತ್ತಿಕೊಂಡಂದ್ರ ಹಿಂದೆ ಏನೇನು ಸೋತಿದೆಯಲ್ಲ ಎಲ್ಲವನ್ನು ಕೂಡ ಮರಳಿ ಕೊಡ್ತೀನಿ ಅಂತ ದುರ್ಯೋಧನ. ಐದು ಜನ ಒಬ್ರಿಗೊಬ್ರು ಮುಖ ನೋಡ್ಕೊಳಕತ್ರು, ಹೆಂಡತಿನ ಹೆಂಗೆ ಇಟ್ಟಾಡೋದು. ಅದ್ರೊಳಗೆ ಭೀಮಂತನ ಒಂದ್ ವೇಳೆ ಈ ಆಟ ಗೆದ್ದು ಬಿಟ್ಟಿವಿ ಎತ್ತಿಕೊಂಡಂದ್ರ ಹಿಂದೆ ಏನೇನು ಸೋತಿವಲ್ಲ ಎಲ್ಲವನ್ನು ಕೂಡ ಮರಳಿ ಕೊಡ್ತೀನಿ ಎತ್ತಿಕೊಂಡಂದ. ನಕುಲ ಸಹದೇವರು ಸಣ್ಣವರು, ಆಯ್ತು ಆಡಿದ್ರೆ ಏನ್ ತಪ್ಪಾಯ್ತು? ಸರಿ, ಐದು ಜನ ತೀರ್ಮಾನ ತಗೊಂಡು ದ್ರೌಪದಿಯನ್ನ ಆ ಪಗಡಿ ಆಟದೊಳಗೆ ಇಟ್ಟು ಆಡಕತ್ರು. ಏನ್ರಿ, ಪಾಂಡವರಿಗಿಂತ ನಮ್ಮ ಮಂದಿನೇ ಚಲೋ. ಅವಾಗ ಪಗಡಿ ಆಟ ಆಡ್ತಿದ್ರು, ಈಗ ಇಸ್ಪೆಟ್ ಆಡ್ತಾರ ಅಟೆ. ಏನ್ರಿ, ಅವಾಗ ಪಗಡಿ ಎತ್ತುಕೊಂಡು ಆಡ್ತಿದ್ರು, ಈಗ ಇಸ್ಪೆಟ್ ಆಡ್ತಾರಟ್ಟೆ. ಮತ್ತೆ ನಮ್ಮ ಮಂದಿನೇ ಚಲೋ ಅಲ್ರಿ. ನಮ್ಮ ಮಂದಿ ಹೊಲ ಮಾರಿ ಇಸ್ಪೆಟ್ ಆಡ್ಯಾರ, ಮನಿ ಮಾರಿ ಇಸ್ಪೆಟ್ ಆಡ್ಯಾರ, ಮನ್ಯಾಗಿನ ಬಂಗಾರ ಮಾರಿ ಅಂದ ಇಸ್ಪೆಟ್ ಆಡ್ಯಾರ, ಬೇಡ ಹೆಂಡತಿ ಕೊಳ್ಳಾಗಿನ ತಾಳಿನೂ ಇಟ್ಟಂದ ಇಸ್ಪೆಟ್ ಆಡ್ಯಾರ. ಆದ್ರೆ ಹೆಂಡತಿನ ಇಟ್ಟಂದ ಯಾರು ಇಸ್ಪೆಟ್ ಆಡಿಲ್ಲ. ಯಾರೇ ಆಡ್ಯಾರನ್ನ ಕೇಳಿರೇನ್ರಿ? ಮತ್ತೆ ಪಾಂಡವ್ರಕ್ಕಿಂತ ನಮ್ಮ ಮಂದಿನೇ ಚಲೋ ಅಲ್ಲ. ಯಾಕಂದ್ರೆ ಇವ್ರಿಗೆ ನನ್ನ ಹೆಂಡತಿ ಅನ್ನೋದು ಅಭಿಮಾನ ಅದ. ಆಟ್ರಿ ಅಭಿಮಾನ ಇಟ್ರೆ ಇದು ಪುಣ್ಯ. ಯಾವನ ಒಬ್ಬ ತಂದೆಗೆ ಆರಾಮ್ ತಪ್ಪತ್ತ, ಡಾಕ್ಟರ್ ಸರ್ ಏನಾರೇ ಮಾಡ್ರಿ ನಮ್ಮ ಅಪ್ಪಗೆ ಆರಾಮ್ ಮಾಡ್ರಿ, ಇವ ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ಅಂದ ಆರಾಮ್ ಮಾಡ್ರಿ ಅನ್ನತ್. ಏನ್ರಿ, ಇವ ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ಅಂದ ಆರಾಮ್ ಮಾಡ್ರಿ ಅನ್ನತ್. ಮುಂದೆ ಅವ್ರ ಅವ್ಗ ಆರಾಮ್ ತಪ್ತು. ಏನ್ರಿ, ಅವ್ರ ಅವ್ಗ ಆರಾಮ್ ತಪ್ತು. ಡಾಕ್ಟರ್ ಸರ್ ಈಗ ನಮ್ಮವ್ವ ಅಲ್ರಿ ನಿಮ್ಮವ್ವ ಅಂದ ಆರಾಮ್ ಮಾಡ್ರಿ ಅಂದ. ಅವ್ರ ಅಕ್ಕಗೆ ಆರಾಮ್ ತಪ್ತು. ದವಾಖಾನೆಗೆ ಒಯ್ದ, ಡಾಕ್ಟರ್ ಸರ್ ಈಕೆ ನಮ್ಮ ಅಕ್ಕ ಅಲ್ಲ ನಿಮ್ಮ ಅಕ್ಕ ಅಂದ ಆರಾಮ್ ಮಾಡ್ರಿ ಅಂದ. ಮುಂದೆ ಅವನ ಹೆಂಡತಿಗೆ ಆರಾಮ್ ತಪ್ತು. ಏನ್ರಿ, ಮುಂದೆ ಅವನ ಹೆಂಡತಿಗೆ ಅಂದ ಆರಾಮ್ ತಪ್ತು. ಯಾವಾಗಂದ ಹೆಂಡತಿಗೆ ಅಂದ ಆರಾಮ್ ತಪ್ತು, ದವಾಖಾನೆಗೆ ತಗೊಂಡು ಹೋದ. ಹೋಗಿ ಡಾಕ್ಟರ್ ಸರ್ ಏನಾರ ಮಾಡಿ ನನ್ನ ಹೆಂಡತಿಗೆ ಅಂದ ಆರಾಮ್ ಮಾಡ್ರಿ, ಈಗ ನನ್ನ ಹೊಲ ಹೋಗಲಕ್ಕ ಮನಿ ಹೋಗಲಕ್ಕ ನನ್ನ ಹೆಂಡತಿಗೆ ಅಂದ ಆರಾಮ್ ಮಾಡ್ರಿ ಅಂದನೇ ಹೊರತಾಗಿ ಈಕೆ ನನ್ನ ಹೆಂಡತಿ ಅಲ್ಲ ಅಂತಾರೇನ್ರಿ? ಯಾರು ಯಾರು ಹೇಳ್ತಾರೇನ್ರಿ? ಯಾರು ಅನ್ನಂಗಿಲ್ಲ, ಯಾಕ ನನ್ನ ಹೆಂಡತಿ. ಹೌದಲ್ರಿ, ಅಭಿಮಾನ ಇರ್ತದಿಲ್ಲ ತನ್ನ ಹೆಂಡತಿ ಎತ್ತಿಕೊಂಡು ಒಂದು ಅಭಿಮಾನ ಅದ. ಈ ಭೂಮಿ ಮೇಲೆ ಹೆಂಡತಿ ಅನ್ನೋದು ಒಂದು ಅಭಿಮಾನ ಅದ. ಯಾವನು ಊರು ಗೌಡಿಕೆ ಮಾಡ್ತಿದ್ನತ್ತ, ಊರು ಗೌಡಿಕೆ ಎತ್ಕೊಂಡು ಮಾಡ್ತಿರ್ತಾರಲ್ರಿ, ನ್ಯಾಯ ಮಾಡೋದು, ಪಂಚಾಯತಿ ಮಾಡೋದು, ಈ ಕಡೆದ ಆ ಕಡೆ ಹೇಳೋದು, ಆ ಕಡೆದ ಈ ಕಡೆ ಹೇಳೋದು. ಏನ್ರಿ, ಊರಾಗ ಇರ್ತಾರೆ, ಯಾರು ಹೆಚ್ಚಿಗೆ ಪ್ಯಾಕೆಟ್ ಕೊಡಿಸ್ತಾರ ಅವರಂತೆ ನ್ಯಾಯ. ಏನ್ರಿ, ಈಗ ಅವಾಗಿನ ಹಂಗೆ ಅಂದ ಸತ್ಯದ ಸತ್ಯಕ್ಕನೇ ನ್ಯಾಯ, ಈಗ ಸುಳ್ಳಿಗೆ ಸುಳ್ಳೇ ನ್ಯಾಯ ಅನ್ನೋದಿಲ್ಲ, ಉಳ್ದಿಲ್ಲ ಇದು. ಕಾಕ ನಮ್ದು ಹಿಂಗೆ ಹಿಂಗಾಗ್ಯದ್ರಿ, ನಮ್ದೊಂದಿಟ್ಟು ನ್ಯಾಯ ಮಾಡ್ಬೇಕ್ರಿ ಅಂದ್ರೆ ಎಸ್ ಪ್ಯಾಕೆಟ್ ಕೊಡಿಸ್ತಿ ಎಲ್ಲದಕ್ಕೂ ಪಾಕೆಟ್ ಬಂದದ, ಈಗ ಬಾಟ್ಲಿ ಬಂದವ ಈಗ. ಏನ್ರಿ ಹಿಂಗೋ ನಮ್ಮಪ್ಪ ಸತ್ತನ ಬರ್ರಿ ಅಂದ್ಕೊಳ್ಳ, ಎಣ್ಣೆ ಬೇಕೇ ಅವನಿಗೆ. ಸತ್ತಲ್ಲಿ ಓಡಾಡಕ್ಕೆ ಎಣ್ಣೆ ಬೇಕು. ಹಿಂಗ ನನ್ನ ಮದುವೆ ಅದ, ಮದುವೆಗಿಂದ ಓಡಾಡಕ್ಕೆ ಬಾ ತಗೊಂಡ್ರೆ ಎಲ್ಲ ವ್ಯವಸ್ಥೆ ಇಟ್ಟಿದ್ದಿಲ್ಲ ಅಂತ ಕೇಳ್ತಾನವ. ಎಲ್ಲ ವ್ಯವಸ್ಥೆ ಇಟ್ಟಿದ್ದಿಲ್ಲ, ಮದುವೆಯಾಗ ಓಡಾಡಕ್ಕೆ ವ್ಯವಸ್ಥೆ ಬೇಕು, ಸತ್ತಲ್ಲಿ ಎಣ್ಣೆ ಬೇಕು. ಇನ್ನು ನಮ್ಮದೇ ಪುಣ್ಯ ಪ್ರವಚನ ಕೇಳಕ್ಕೆ ಬಂದ್ಗಳು ಎಸ್ ಬಾಟ್ಲಿ ಕೊಡ್ತೀರಿ ಮುತ್ತೆ ಅದ್ದಿಲ್ಲ. ಹಾ ಬಿಟ್ರೆ ಕೇಳ ಮಂದಿನೇ. ಊರಾಗ ಅವ ಹಿರೇ ಮನುಷ್ಯ, ನ್ಯಾಯ ನ್ಯಾಯ ನಿಷ್ಠತೆ ಮಾಡ್ತಕ್ಕಂಥ ಮನುಷ್ಯ, ಊರ್ ಗೌಡ. ಅವನಿಗೊಬ್ಬ ತಮ್ಮಿದ್ದ. ಆ ತಮ್ಮನ ಹೆಂಡತಿ ಜಗಳ ತೆಗೆದು ತನ್ನ ಗಂಡನ ಜೋಡಿ. ಏನ್ರಿ ಜಗಳ ತೆಗಿತಾರ ಮನ್ಯಾಗ ಹೆಣ್ಮಕ್ಳು ತೆಗಿತಾರಲ್ರಿ. ನಾನು ನಿನ್ನೆ ಒಬ್ಬನಿಗೆ ಅಂದೆ, ಯಾಕೋ ಮತ್ತು 5 ದಿವಸ ಐತಿ ಪ್ರವಚನದಾಗ ಕಂಡೇ ಇಲ್ಲಲ್ಲ ಅಂದ. ಎಲ್ಲಿ ಪ್ರವಚನ ರೀ ಮತ್ತೆ, ನಮ್ಮ ಪ್ರವಚನ ನಮಗೆ ಹತ್ತದ ಮನ್ಯಾಗ. ಯಾಕೋ ಅಂಥದ್ದು ಏನಾಗ್ಯದ, ನಾನು ಹೆಂಡ್ತಿನ ಗಂಟೆ ಬಿದ್ದಾಳ್ರಿ, ಸಾಕು ಸಾಕಾಗ್ಯದ. ಹಾಗೆ ಒಂದು ಆರಾರೆ ಕಟ್ರಿ ಏನ್ರಿ, ಒಂದೇ ಮಾಡ್ಕೊಳಣ, ಒಂದು ಮಾಡ್ಕೊಂಡು ಒಂದೇ ಹಣಿ ಬರೀ ಹೆಂಗದ. ಇನ್ನು ಒಬ್ಬೊಬ್ರು 2 3 ಮಾಡ್ಕೊಂಡಿರ್ತಾರ, ಯಾಕ್ರಿ ಮಾಡ್ಕೊಂಡಿರ್ತಾರಿಲ್ಲ. ನಮ್ಮ ಊರಾಗ ಒಬ್ಬ 16 ಹೆಣ್ತಿನ ಮಾಡ್ಕೊಳಣ, ಅವು 16ನು ಜೀವಂತ ಅದಾವ. ನಿಮ್ ಸುಳ್ಳು ಹೇಳಲ್ಲ, 16 ಜೀವಂತ ಅದಾವ, 16ನು ಜೀವಂತ ಅದಾವ. ಏನು ಒಂದು ಮಾಡ್ಕೊಂಡಿದ್ದು ಇಟ್ಟು ಹೈರಾಣ, ನೀನು 16 2 3 ಮಾಡ್ಕೊಂಡ್ರದು ಏನು ಪರಿಸ್ಥಿತಿ ರೀ? ನಾ ಸುಮ್ಮೊಂದು ಹೇಳ್ತೀನಿ ನಿಮಗೆ. ನಮ್ಮ ಊರಾಗ ಒಬ್ಬ ಮೊದಲೊಂದು ಮಾಡ್ಕೊಂಡ ಬಳಕ ಆಕಿಗೆ ಮಕ್ಕಳಾಗ್ಲಿಲ್ಲ. ಮಕ್ಕಳಾಗ್ಲಾರ್ದಕ್ಕೆಂದ ಆಕಿ ಏನಂದ್ಲು ಮೊದಲಿನ ಹೆಂಡತಿ, ಅಯ್ಯ ಇಲ್ರಿ ನನಗಂತೂ ಮಕ್ಕಳಾಗಲ್ಲಾಗ್ಯಾವ, ಅದಕ್ಕೆ ಏನ್ರಿ ನೀವು ಇನ್ನೊಂದು ಮಾಡ್ಕೋರಿ, ನಮ್ಮ ಮನೆ ತಂದು ವಂಶ ಬೆಳಿಬೇಕಲ್ಲ, ನೀವು ಇನ್ನೊಂದು ಮಾಡ್ಕೋರಿ, ಇನ್ನೊಂದು ಬ್ಯಾಡ, ನಿಂದು ಒಂದೇ ಕಟ್ಕೊಂಡು ಸಾಕಾಗ್ಯದ ಬ್ಯಾಡ ತವ. ಅಯ್ಯ ಇಲ್ರಿ ನೀವು ಇನ್ನೊಂದು ಕಟ್ಕೋರಿ, ಇನ್ನೊಂದು ಮಾಡ್ಕೋರಿ. ಆಕಿಗೆ ಮಕ್ಕಳಾದವತ್ತಂದು ನಮ್ಮ ವಂಶ ಬೆಳೀತದ ತಂದು ಕಿರಿಕಿರಿ ಕೊಟ್ಟು ತಾನೇ ಹೆಣ್ಣು ಹುಡುಕಿ ತಾನೇ ಲಗ್ನ ಮಾಡ್ಯಾಳ ತನ್ನ ಗಂಡಗ. ಎರಡು ಲಗ್ನ ಮಾಡ್ಕೊಂಡ. ಒಂದು ಮನ್ಯಾಗ ಏನ್ರಿ ನೆಗಣೆ ಮಕ್ಕಳೇನ ಕೂಡಿರ್ತಾರ, ನಾದಂದೇರ್ ಕೂಡಿರ್ಬೋದು. ಈ ಸೌತಿ ಮಕ್ಕಳು ಎಲ್ಲಾರು ಕೂಡಿದ್ದಿದ್ದು ಕೇಳಿರೇನು ನೀವು? ಅಯ್ಯ ಏ ಇಲ್ರಿ, ಭಾಳ ಅಕ್ಕಂಗಿರಿದ್ದಂಗೆ ಅದ್ರಿ, ಎಲ್ಲಿ ಕೇಳಿಲ್ಲ. ಮೊದಲು ಲಗ್ನ ಮಾಡಕ್ಕಿಂತ ಮಾಡ್ಯಾಳ ಇನ್ನೊಂದು. ಆಕಿ ನಡ್ಲಕ್ಕೆ ಬಂದ್ಲು, ಬಂದು ಕೂಡ ಹೇಳ್ತಿರ್, ಬಂದು 2-3 ತಿಂಗಳದಾಗ ಜಗಳ ಜಗಳ ಹೊಡಿಪೆಟ್. ಇವ ಊರಾಗ ಹಿರಿಯ ಮನುಷ್ಯ ನ್ಯಾಯ ಪಂಚಾಯತಿ ಮಾಡವ. ಇವು ಎರಡು ಹೆಣ್ಮಕ್ಳು ಮನ್ಯಾಗ ಕಚ್ಚಾಡ್ಕೊಂಡು ಇದ್ರ ಕೂದಲು ಅದು ಹಿಡಿ, ಅದ್ರ ಕೂದಲು ಇದ್ರ ಹಿಡಿ, ಅವ ಎಲ್ಲಿ ನ್ಯಾಯ ಮಾಡ್ತಿದ್ದ ಅಲ್ಲೇ ಹೊಲ್ದಕತ್ತು. ಏನ್ರಿ ಎಟ್ಟು ಕಚ್ಚಾಡ್ಕೋತ ಜಗಳಾಡ್ಕೋತಂದ ಅಲ್ಲೇ ಹೋಲಕತ್ತು. ಇವ ಅಂದ, ಹಿಂಗೆ ಕಚ್ಚಾಡ್ಕೋತ ಬರ್ಬೇಡ್ರಿ, ನನಗೆ ಊರಾಗ ಮಾನ ಅದ ಮರ್ಯಾದೆ ಅದ, ಹಿಂಗೆ ಜಗಳಾಡ್ಕೋತ ಬಂದ ನನ್ನ ಕಿಮ್ಮತ್ತು ಏನಾಗಲಿಕ್ಕಿಲ್ಲ ಬ್ಯಾಡ ಅಂದ. ಮತ್ತೆ ಜಗಳ ಮುರಿಬೇಕಾದ್ರೆ ಏನು ಮಾಡ್ತಿ ಮಾಡು.
ನಮ್ಮಿಬ್ಬರದು ಜಗಳ ಮುರಿಬೇಕಾದ್ರೆ ನೀನೆಲ್ಲ ಮಾಡವ, ಏನ್ ಮಾಡ್ತಿ ಮಾಡು. ಇವ ಅಂದ ಹಿಂಗೆ ಕುತ್ಕೊಂಡು ವಿಚಾರ ಮಾಡ ನೋಡ್ರಿ, ನೀವಿಬ್ರು ಬ್ಯಾರ್ಯಾರಿ ಅಂದ. ನೀವಿಬ್ರು ಬ್ಯಾರ್ಯಾರಿ, ಹೆಂಗ್ ಬ್ಯಾರೆ ಮಾಡ್ತಿ ಮಾಡು. ಏನಿಲ್ಲ, ನೀ ತಂದಿ ಬಾಂಡೆ ಸಾಮಾನು ನೀ ತಗೋ, ಅಕ್ಕಿ ತಂದಿದ್ದ ಬಾಂಡೆ ಸಾಮಾನು ಅಕ್ಕಿ ತೋತಾಳ. ತೊಗೊಂಡೆಲ್ಲ ರೋಡಿನ ಮ್ಯಾಗ ಹೋಗು ನನ್ನ. ಅಕ್ಕಿ ತಂದಿದ್ದ ಬಾಂಡೆ ಸಾಮಾನು ಅಕ್ಕಿ, ಈಕಿ ತಂದಿದ್ದ ಬಾಂಡೆ ಸಾಮಾನು ಈಕಿ, ನಾವ್ ಎಲ್ಲಿಗೆ ಹೋಗೋಣ ಬಾಂಡೆ ಸಾಮಾನು ತೊಗೊಂಡು? ಏನಿಲ್ಲ, ಈಗ ಮ್ಯಾಲಿನ ಮನ್ಯಾಗ ದೊಡ್ಡಕ್ಕಿರ್ಲಿ ಏನ್ರಿ, ದೊಡ್ಡ ಹೆಣ್ತಿರ್ಲಿ, ಕೆಳಗಿನ ಮನ್ಯಾಗ ಅಂದ್ರೆ ಸಣ್ಣ ಹೆಣ್ತಿರ್ಲಿ. ಪಾಪ ಅವು ಚಲೋ ಇದ್ವಿ ಹೆಣ್ಮಕ್ಳು. ಆಯ್ತು, ನಾ ತಂದಿ ಬಾಂಡೆ ಸಾಮಾನು ನಾ ತೋತೀನಿ, ಅಕ್ಕಿ ತಂದಿ ಬಾಂಡೆ ಸಾಮಾನು ಅಕ್ಕಿ ತೋತಾಳ. ಆಕಿ ದೊಡ್ಡಕ್ಕಿ ಅಕ್ಕ ಅಂದ್ರೆ ಮ್ಯಾಲೆ ಇರ್ತಾಳ, ನಾ ಕೆಳಗಿರ್ತೀನಿ. ಇದು ಎಲ್ಲ ಓಕೆ. ನೀ ಎಲ್ಲಿರವ? ನೀ ಬೇಕಲ್ಲ, ಹೌದಿಲ್ರಿ? ನಿನ್ನ ಕಾಲಕ್ಕೆ ಜಗಳಿದು, ನೀ ಬೇಕಲ್ಲ. ಶಿವ ಅಂದ, ಹ್ಯಾಂಗ ಮಾಡ್ಬೇಕು ಯಪ್ಪ ಅಂದ. ಮತ್ತು ದೊಡ್ಡಕ್ಕೆ ಅಂದ ಮ್ಯಾಲೆ ಇರ್ತಾಳೆ, ಸಣ್ಣಕ್ಕೆ ಅಂದ ಕೆಳಗಿರ್ತಾಳೆ, ನೀ ಬೇಕಲ್ಲ, ನೀ ಎಲ್ಲಿರವ? ಇವ ಅಂದ, ಇದನ್ನು ಬರಬರಿ ಅದ ಅಂದ. ಅವಾಗ ಕರೆಂಟ್ ಶಿಫ್ಟ್ ಕೊಡ್ತಿದ್ರು ಗೊತ್ತ ನಿಮಗೆ? ಒಂದು ವಾರ ಸಕಾಳಿ ಸಾತೆ ಭಾರತನ, ಒಂದು ವಾರ ಭಾರತೆ ಸಂಜೆ ಸಾತನ, ಹಿಂಗೆ ಕೊಡ್ತಿದ್ರಿಲ್ಲ ಏನ್ರಿ? ಇವ ಏನು ಮಾಡ್ದ ನೋಡ್ರೆ, ಇದಕ್ಕೂನೊಂದು ಪರಿಹಾರ ಹೇಳ್ತೀನಿ. ಈ ಸೋಮವಾರದಿಂದ ಮುಂದಿನ ಸೋಮವಾರತನ ದೊಡ್ಡ ಹೆಂಡತಿ ಬಲ್ಲಿರ್ತ ಏನ್ರಿ, ಈ ಸೋಮವಾರದಿಂದ ಮುಂದಿನ ಸೋಮವಾರತನ ಸಣ್ಣ ಹೆಂಡತಿ ಬಲ್ಲಿರ್ತ. ಆಯ್ತು, ಅದ್ರಾಗೂ ಒಪ್ಕೊಂಡ್ರು. ಒಂದು ವಾರ ಅಂದ ಅಲ್ಲಿರು, ಒಂದು ವಾರ ಇಲ್ಲಿರು. ಅಕ್ಕಿ ಸಣ್ಣಕ್ಕಿ ಜರ ಸಾಲಿ ಕಲ್ತ ಹೆಣ್ಮಗಳು. ಸಾಲಿ ಅಂದ್ರೆ ಆಕೆ ಏನು MBBS ಅನ್ನು ಮುಗಿಸಿದ್ದಿಲ್ಲ, ಮೂರನೇತೆ ನಾಲ್ಕನೇತೆ ಸಾಲಿ ಕಲ್ತಿದ್ಲು. ಜರ ಮುಂದೆ ಕೂದಲ ರಿಂಗ್ ಹೊಡಿತಿದ್ಲು ಏನ್ರಿ, ಜರ ಪ್ಯಾಸರ್ ಹೆಣ್ಮಗಳು. ಪಾಪ ಆಕಿ ಏನಂದ್ಲು, ನಮ್ಮ ಮನೆ ಬಾತ್ರೂಮ್ ಒಂದೇ ಅದ, ಕೆಳಗೆ ಇರ್ತದಲ್ರಿ ಜಳಕ ಮಾಡಕ, ನಮ್ಮ ಮನೆ ಬಾತ್ರೂಮ್ ಒಂದೇ ಅದ, ನೀ ಮ್ಯಾಲ ಹೋದಂದ್ರೆ ಕೆಳಗೆ ಬರ್ಕೊಡಲ್ಲ ಅನ್ಲಿಕ್ಕೆ. ಇವ ಅಂದ, ಹುಚ್ಚುಗೊಟ್ಟಿ ಏನು ವಾರಗಟ್ಲೆ ಬೂರ್ಸ್ ಮಾರ್ಲಿ ಹಂಗೆ ಇರ್ಲೆ, ಮತ್ತೆ ಹ್ಯಾಂಗೆ ಮಾಡೋದು ಈಗ? ಮತ್ತು ನಾ ಮೈ ತೊಕ್ಕೋಬೇಕಿಲ್ಲ, ನಾ ಬರ್ಕೊಡಲ್ಲ, ಯಾಕಂದ್ರೆ ನನ್ನ ಪಾಲಿಗೆ ಬಂದದಲ್ಲ ಕೆಳಗಿನ ಮನೆ, ನನ್ನ ಮನೆಗೆ ಏನು ಒಂದು ವಾರ ಇರ್ತಿ ಅಟ್ಟೆ ಮೈ ತಕೋಬೇಕು ನೀ. ಹಂಗೆ ಹೆಂಗೆ ಹಾಕದ ಅಂದವ. ಹಂಗೆ ಹೆಂಗೆ ಹಾಕದ ಆದ್ರೂ ಏನ್ರ ಮಾಡು. ಇವ ಅಂದ, ನೋಡ್ರೆ ಇದನ್ನ ಕಿರಿಕಿರಿನೇ ಬೇಡ, ನೀವಿಬ್ಬರು ಕೂಡಿ ನನಗೆ ಮೈ ತೊಳಸ್ರಿ, ಇಬ್ಬರು ಕೂಡ ಮೈ ತೊಳಸ್ರಿ. ಅವಾಗ ಆಕೆ ಅಂದ್ಲು, ಸಣ್ಣ ಆಕೆ ಅಂದ್ಲು, ಹೌದು ಮೈ ತೊಳೆಗಂದ ಆಕಿನ ಕೈ ನನಗೆ ಹತ್ತು, ನನ್ನ ಕೈ ಆಕಿಗೆ ಹತ್ತು, ಜಗಳ ಬತ್ತಂದ್ರೆ ಹೆಂಗ? ಹೌದಿಲ್ಲ? ಅದಕ್ಕೆ ಇದಕ್ಕೂ ಒಂದು ಏನ್ರ ಪರಿಹಾರ ಮಾಡು. ಇವ ಅಂದ, ಮೊದಲೇ ನ್ಯಾಯ ಪಂಚಾಯತಿ ಮಾಡೋ ಒಳ್ಳೆ ಹುಷಾರ್ ಮನುಷ್ಯ. ಇವ ಏನು ಮಾಡ್ದ ನೋಡ್ರಿ, ಹಂಗೆ ಕಚ್ಚಾಡಬೇಡ್ರಿ, ಈ ಕಡೆ ಏನು ಹಿಂಗೆ ಐತಲ್ಲ ಬಲಕಿಂದು ದೊಡ್ಡ ಹೆಣತಿ ತೊಳಿಲಿ ರೀ, ಈ ಕಡೆ ಏನೈತಲ್ಲ ಎಡಕೆಂದು ಸಣ್ಣ ಹೆಣತಿ ತೊಳಿ. ಆಯ್ತು, ಅದಕ್ಕೂ ಒಪ್ಕೊಂಡಿದ್ದಕ್ಕೆ ಮುಂಜಾನೆ ಎದ್ದು ಕೂಡನ ಬಚ್ಚದ ತಂದು ಎತ್ಕೊಂಡು ಕುಂದ್ರಸವು. ಕುಂದ್ರಿಸಿಕ್ಕೆ ಸಣ್ಣಕ್ಕೆ ಏನು ಮಾಡಕ್ಕಿ, ನನ್ನ ಗಂಡ ನಾಲ್ಕು ಮಂದಿ ತಿರುಗಾಡ್ತಾನೆ, ಅಗದಿ ಗಮ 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 ನಾರ್ಲಿ ಎತ್ತಿಕೊಂಡು ಈಕೆ ಮೈಸೂರು ಸ್ಯಾಂಡಲ್ ಸಾಬೂನ್ ತರಕ್ಕೆ ಏನ್ರಿ, ಈಕೆ ಸಣ್ಣಕ್ಕಿ ಮೈಸೂರು ಸ್ಯಾಂಡಲ್ ಸಾಬೂನ್ ತರಕ್ಕೆ, ಈಕೆ ದೊಡ್ಡಕ್ಕೆ ಇದಕ್ಕೆ ಯಾಕೆ ಬೇಕು ಮೈಸೂರು ಸ್ಯಾಂಡಲ್ ಗಿಂಡಲ್ ತಂದು ಇಂಥ ಇಟಂಗಿ ತೊಗೊಂಡ್ ಬರೋದು.
ಅವಾಗ ಮೊದಲಿನ ಲೈಫ್ ಇದ್ವಲ್ರಿ, ಮೊದಲಿನ ಲೈಫ್ ಇದ್ವಲ್ಲ, ಅಕ್ಕಿ ಲೈಫ್ ಹಿಡ್ಕೊಂಡು ಬರಕ್ಕೆ. ಈಗ ಅವು ಲೈಫ್ ಏನು ಸಣ್ಣ ಮಾಡ್ಯಾರ, ಮೊದಲು ದೊಡ್ಡ ದೊಡ್ಡ ಇದ್ದು ಒಂತಂದ್ರೆ 6-6 ತಿಂಗಳು ಆ ಕಡೆ ಏನ್ರಿ ಏಟ್ ಹಚ್ಕೊಂಡ್ರು ಸವಿತಿದ್ದಿಲ್ಲ. ಈಗ ಈ ಲೈಫ್ ಬೈ ತರಕ್ಕಿ ಹಾಕಿದ್ರೆ ಮೈಸೂರು ಸ್ಯಾಂಡಲ್ ಸಾಬೂನ್ ಹಚ್ಚಕ್ಕೆ ಅರ್ಧ ಘಮ ಘಮ ನಾರಾವ, ಅರ್ಧ ಗುಮ್ಮ ಗುಮ್ಮ ನಾರಾವ. ಮುಂದೆ ಬಟ್ಟೆ ಉಡಿಸ್ಬೇಕಲ್ಲ, ಬಟ್ಟೆ ಉಡಿಸ್ಬೇಕಲ್ರಿ. ಅವ್ರಿಬ್ರು ಚಾಯ್ಸ್ ಮ್ಯಾಗೆ ಬಟ್ಟೆ ಉಡಿಸ್ಬೇಕು. ಎಲ್ಲಾರು ತನ್ ತಾನು ಉಟ್ಕೋತೀನಿ ಅಂದ್ರೆ ನಡೆಯಲ್ಲ. ಹಾ, ಅವ್ರು ಯಾವ್ದು ಬಟ್ಟೆ ಉಡು ಅಂತಾರ ಅದೇ ಉಡ್ಬೇಕಿಮ್ಮ. ಈಕಿ ಸಣ್ಣಕಿ ಜರ ಸಾಲಿ ಕಲ್ತಿಲ್ಲ ತಿಳಿನಿಲ್ಲ, ಜರ ಫ್ಯಾಷನ್ ಮಗಳು. ನನ್ನ ಗಂಡ 4 ಮಂದಿ ತಿರುಗಾಡ್ತಾರೆ, ಹೀರೋ ಹೀರೋ ಕಣ್ಣ ಕಾಣ್ಲಿ ತಂದು ಒಂದೇ ಖಾಲಿ ಪ್ಯಾಂಟ ಏನ್ರಿ. ಈಕೆ ಅಂದ್ರೆ ಇದಕ್ಕೆ ಯಾಕೆ ಬೇಕು ಪ್ಯಾಂಟ ಗಿಂಟ ತಂದು ಒಂದು ಖಾಲಿ ದೋತ್ರ ಉಡ್ಸಕ್ಕೆ. ಮಜಾ ನೋಡ್ರಿ ನೀವು. ಪಾಪ ಆಕಿ ಸಣ್ಣಕ್ಕೆ ನನಕಿ ಪ್ಯಾಂಟಿನ ಮ್ಯಾಗಿಂದ ಟೀ ಶರ್ಟ್ ಚಂದ ಕಾಣ್ತದ ತಂದು ಒಂದು ಟೀ ಶರ್ಟ್ ಪೂರ ತರಕ್ಕಿ ತಂದು ಅದ್ರಾಗ ಅರ್ಧ ಹರಿದಂದ ಅರ್ಧ ಟೀ ಶರ್ಟ್. ಈಗ ಇದ್ರ ದೋತ್ರ ಮೇಲೆ ನಮ್ಮಂಗ ನೇರು ಶರ್ಟ್ ಹೊಲ್ಸಕ್ಕೆ ಜುಬ್ಬ ಅಂತೀರೇನು ಇದಕ್ಕೆ ಏನ್ರಿ, ನೇರು ಶರ್ಟ್ ಹೊಲ್ಸಕ್ಕೆ. ಈಕಿದ್ರ ನನ್ನ ಗಂಡ 4 ಮಂದಿ ತಿರುಗಾಡ್ತಾನೆ, ಚಂದ ಕಾಣ್ಲಿ ತಗೊಂಡು ಪ್ಯಾಂಟಿನ ಕೆಳಗೆ ಬೂಟ್ ತರಕ್ಕೆ ಎರಡು ತರಕ್ಕೆ ಒಂದು ಒಗೆಕ್ಕೆ ಅಲ್ಲೇ ಒಂದೇ ಕಾಲಿಗೆ ಬೂಟ. ಇದಕ್ಕೆ ಯಾಕೆ ಬೇಕು ಬೂಟ ಗಿಟ್ಟ ತಂದು ಇದು ಹಿರಿಯಕ್ಕೆ ಅದರಿಂದ ಒಂದು ಸ್ಲೀಪರ್ ಚಪ್ಪಲ್ ಹಂಗೆ ಮಾಡ್ತೀರಿ. ಈಗ ಈ ಸಣ್ಣಕ್ಕೆ ಏನಂದ್ರೆ ನನ್ನ ಗಂಡ ಹೊರಗೆ ತಿರುಗಾಡ್ಬೇಕಾದ್ರೆ ಹಿಂಗ ಸಿನಿಮಾ ಸ್ಟಾರ್ ಕಣ್ಣಂಗೆ ಕಾಣ್ಲಿ ತಗೊಂಡು ಅರ್ಧ ಕಟಿಂಗ್ ಹಿಪ್ಪಿ ಕಟಿಂಗ್ ಮಾಡ್ಸಕ್ಕೆ ಹಿಂಗೆ ಏನ್ರಿ, ಕಿವಿ ಮ್ಯಾಗ ಕೂದಲ ಹಾಕಿ ಹಿಂಗೆ ಹಿಪ್ಪಿ ಕಟಿಂಗ್ ಮಾಡ್ಸಕ್ಕೆ. ಈಗ ದೊಡ್ಡಕ್ಕೆ ಇದಕ್ಕೆ ಯಾಕೆ ಬೇಕು ಹಿಪ್ಪಿ ತಿಪ್ಪಿ ಅಂತಂದು ಅರ್ಧ ತಲೆ ಸ್ವಚ್ಛ ಬೋಳ್ಸಕ್ಕೆ ಹೆಂಗೆ ಮಾಡ್ತಾರೆ, ಅರ್ಧ ತಲೆ ಸ್ವಚ್ಛ ಬೋಳ್ಸಕ್ಕೆ. ಹೇಳ್ತೀನಿ ನಾನು ನಿಮಗ. ಹೀಗೆ ಸಣ್ಣಕ್ಕೆ ಹೀರೋ ಹೀರೋ ಕಣ್ಣ ಕಾಣ್ಲಿ, ಅಮಿತಾಬ್ ಬಚ್ಚನ್ ಕಣ್ಣ ಕಾಣ್ಲಿ ತಂದು ಹಿಪ್ಪಿ ಕಟ್ಟಿಂಗ ಇದು ಇದ್ರ ಅರ್ಧ ತಲೆ ಬೋಳ್ಸೋದು. ಒಂದು ಚಸ್ಮಾ ಪೂರ ತರ್ತಿದ್ಲು ತಂದು ಈಕೆ ಸಣ್ಣಕ್ಕೆ ಹೀರೋ ಹೀರೋ ಕಣ್ಣ ಕಾಣ್ಬೇಕಲ್ಲ, ಒಂದು ಚಸ್ಮಾ ಕೂಲಿಂಗ್ ಗ್ಲಾಸ್ ಫುಲ್ ತರಕಿ ತಂದು ಅದ್ರ ಮುರಿದು ಒಂದೇ ಕಣ್ಣಿಗೆ ಚಸ್ಮಾ. ಆಕೆ ಹಿರಕಿ ಇದಕ್ಕೇನು ಕಣ್ಣಿಗಣ್ಣು ಹೋಗ್ಯಾವನು, ಇದಕ್ಕೆ ಹಾಕ್ಬೇಕು ಚಸ್ಮಾ? ಹೆಂಗೆ ಕಾಣ್ತಿರ್ಬೇಕು ಹೇಳ್ರಿ ನೀವೇ. ಸುಮ್ಮನೆ ಇಮ್ಯಾಜಿನೇಷನ್ ಮಾಡ್ಕೊರಿ. ಒಂದು ಕಾಲ ಬೂಟ, ಒಂದು ಕಾಲ ಸ್ಲೀಪರ್ ಚಪ್ಪಲ, ಒಂದು ಖಾಲಿ ಪ್ಯಾಂಟ, ಒಂದು ಖಾಲಿ ದೋತ್ರ, ಒತ್ತಟ್ಟು ಟೀ ಶರ್ಟ, ಒತ್ತಟ್ಟು ನೇರು ಶರ್ಟ ಏನ್ರಿ, ಒತ್ತಟ್ಟು ಹಿಪ್ಪಿ ಕಟ್ಟಿಂಗ, ಒತ್ತಟ್ಟು ತಲೆ ಬೋಳ್ಸಿದ್ದು, ಒಂದೇ ಕಣ್ಣಿ ಚಸ್ಮಾ, ಒಂದು ಕಣ್ಣು ಕೂಲ್ಲ. ಇದು ತೇಟ್ ಪೋತರಾಜ ಕಣ್ಣ ಕಾಣಕತ್ತು. ನಾಳೆ ನಿಮ್ಮ ಚೌಡಮ್ಮನ ಬಲ್ಲಿ ಬರ್ತಾವಲ್ಲ ಪೋತೆಗಳತ್ತ ಬರ್ತಾರಲ್ಲ ಏನ್ರಿ, ಹಾಂ ಪೋತರಾಜ ಕಣ್ಣ ಕಾಣಕತ್ತ. ಇದು ಇಂಥ ಡ್ರೆಸ್ ಹಾಕೊಂಡು ನೀವು ಎಲ್ಲಿ ನ್ಯಾಯ ಮಾಡ್ಲಿಕ್ಕೆ ಹೋಗ್ಬೇಕು ಹೇಳ್ರಿ. ಸೋಂಬರೇ ನಮ್ಮ ಬಟ್ಟೆ ಹೊಲಸಾದ್ರೆ ನಾವು ಪುರಾಣಕ್ಕೆ ಬರಲ್ಲ. ಅವ ಇಟ್ಟೆಲ್ಲ ಉಟ್ಕೊಂಡಂದ ನ್ಯಾಯ ಪಂಚಾಯತಿ ಮಾಡಕ್ಕೆ ಹೊರಗೆ ಹೋಗಂದ್ರೆ ಹೆಂಗೆ ಹೋಗೋದ್ರಿ? ಎಲ್ಲಿ ಹೊರಗೆ ಹೋಗಲ್ದು, ಹೊಸ್ತಲ್ ಬಿಟ್ಟು ಹೊರಗೆ ಹೋಗ್ಲಿಲ್ಲ, ಅದು ಮನ್ಯಾಗೆ ಕೂತು.
ಒಂದು ದಿವಸ ಇದ್ರಿಕೆ ದೊಡ್ಡಕ್ಕೆ ಏನಂದ್ಲು ರೀ, ನಾ ಒಂದು 2 ದಿವಸ ನನ್ನ ತವ್ರ ಮನೆಗೆ ಹೋಗಿ ಬರ್ತೇನೆ. ಅವ್ನಿಗೆ ದೊಡ್ಡ ಖುಷಿ ಆಯ್ತು, ಒಂದ್ರೆ ಒಂದು ಹೋಯ್ತಂದ್ರೆ ಒಂದರೆ ಸೇವಾ ಮಾಡ್ತಂತ. ನೀ 2 ದಿವಸ ಅಲ್ಲ, ಒಂದು 5-6 ತಿಂಗಳ ಆ ಕಡೆ ಹೋಗು. ಅಯ್ಯ ನಾ ಯಾಕೆ 5-6 ತಿಂಗಳು ಹೋಗಿ ಹಿಂಗೆ ಹೋದಕ್ಕನೆ ಹಿಂಗೆ ಬರ್ತೀನಿ. ಇವಂದು ನೀ ಮೊದಲು ಹೋಗೋರು ಹೋಗಿ ಮನ್ಯಾನ. ಈಕೆ ಹೋದಳ್ರಿ. ಹೋದ ಕೂಡಲೇ ಇದು ಕುತ್ತಲ್ಲಿ ಎಟ್ಟತ್ತು ಕುಂದಿರ್ತದ್ರಿ ಮನುಷ್ಯ ಏನ್ರಿ, ಮನ್ಯಾಗ ಎಟ್ಟತ್ತು ಕುಂದಿರ್ತದೆ ಹೇಳ್ರಿ. ಇನ್ನೊಂದು ಅರ್ಧ ತಾಸು ನಿಮಗೆ ಹೆಚ್ಚಿಗೆ ಪ್ರವಚನ ಹೇಳಿದ್ರೆ ನಿಮ್ಮ ಕಾಲು ನನ್ನ ಕಡೆ ಚಾಸ್ತ್ರಿ. ಯಾಕ್ರಿ ಒಂದು ಅರ್ಧ ಗಂಟೆ ಇನ್ನೊಂದು ಅರ್ಧ ಗಂಟೆ ಹೆಚ್ಚಿಗೆ ಹೇಳಿದ್ರೆ ನೀವು ಕಾಲು ನನ್ನ ಕಡೆ ಚಾಸ್ತೀರಿ. ಇನ್ನು ನಿಮ್ಮಲ್ಲಿ ಪುಣ್ಯ ಬೋರುಟ್ಯಾಗ ಒಂದೊಂದು ಊರದಾಗ ಹೇಳ್ತೀನಿ ನಾನು ನಿಮ್ಗೆ, ಏನ್ರಿ ಪುರಾಣ ಚಾಲೂ ಆಗೋದಕ್ಕಿಂತ ಮೊದಲು ಹೊರಸ ತಂದು ಹಾಕ್ತಾರ ನಮ್ಮ ಕಡೆ. ಇದು ಗೌಡ್ರ ವರ್ಷ, ಇದು ಐಗೋಳ್ ವರ್ಷ, ಇದು ಕುಲ್ಕರ್ಣಿಯವ್ರ ವರ್ಷ, ಇದು ಸಾವುಕಾರ ವರ್ಷ ತಂದು ಸಾಲಕ್ಕೆ ವರ್ಷ ಹಾಕೋತ ಹೋಕಾರ. ಇಲ್ಲಿ ಗವಾಯಿಗಳು ಪ್ರವಚನ ಹಾಡಕ್ಕೆ ಚಾಲೂ ಮಾಡಿದ್ರ ತಂದು ಕೂಡ ಅಗದಿ ಹಾಸಿಗೆ ತೊಗೊಂಡು ಬರ್ತಾರೆ. ಹಾಸಿಗೆ ತೊಗೊಂಡು ಬಂದು ನಮ್ಮ ಕಡೆ ಕಾಲು ಚಾಚಿ ಅಗದಿ ತೆಲ್ದೆ ಹಿಂಗೆ ಇಟ್ಕೊಂಡಂದು ಪ್ರವಚನ ಕೇಳೋದು. ನಾ ಅಂದೆ ಅಲ್ರಿ ಒಲೆ ಗುರುಗಳ ಕಡೆ ಕಾಲು ಮಾಡಿ ಅಂತ ಪ್ರವಚನ ಕೇಳ್ತಾರ ಅಂತಂದು. ಅಲ್ರಿ ಗುರುಗಳು ನೀವೆಟ್ಟು ಶಾಣೆ ಹೆಂಗೆ ಪ್ರವಚನ ಹೇಳ್ತೀರಿ ಅಂದ್ರೆ ಅವ್ರು ಯಾಕೆ ಅಂದೆ, ಆ ಕಡೆ ಕಾಲು ಮಾಡಿದ್ರೆ ನಿಮ್ಮ ಮಾರಿ ಕಾಣ್ತದ, ಆ ನಿಮ್ಮ ಕಡೆ ಕಾಲ ನಿಮ್ಮ ಕಡೆ ಮಾರಿ. ಅಗದಿ ಮಕ್ಕೊಂಡು ಪ್ರವಚನ ಕೇಳೋದು. ಒಂದು ಅರ್ಧ ಗಂಟೆ ಲೇಟ್ ಆದ್ರೆ ನೀವೇ ಕಾಲು ಚಾಸ್ತೀರಿ, ಅದು ಎಟ್ಟತ್ತು ಕುಂದಿರ್ಬೇಕ್ರಿ ಮನ್ಯಾಗ ಗಂಡ. ಅದು ಕೂತು ಕೂತು ಸಾಕಾಗಿ ಏನತ್ತು ಸಣ್ಣಕ್ಕಿಗೆ ಏನ ಕುಂತ್ ಕುಂತ್ ಕಾಲು ಹಿಡ್ಕೊಂಡವ ಒಂದೆರಡು ಕಾಲರ್ ಒತ್ತು ಅಂದ ಅಂದ. ಆಕಿ ಸಣ್ಣಕ್ಕೆ ಅನ್ನೋದು, ಅಯ್ಯೋ ನನ್ನ ಗಂಡನ ಕಾಲು ಅಟ್ಟೇ ಒತ್ತಾಕಿ. ಆಕಿನ ಗಂಡನ ಕಾಲು ಅಂದ್ರೆ ಎಡಗಾಲು ಒಂದೇ, ಈ ಕಡೆ ಬಲಗಾಲ ಮುರಿಯಲ್ದಕ್ಕ ಹರಿಯಲ್ದಕ್ಕ ನಮ್ಮ ಸಂಬಂಧ ಇಲ್ಲ, ಅದು ಆಕಿನ ಗಂಡಲ್ಲ ಅದು. ಹೇಳ್ತೀನಿ ಆಯ್ತು, ಅದು ಒಂದರ ಕಾಲು ಒತ್ತಂತೇಳಿ ಬಂದು ಮಕ್ಕೋತ್ ಪಾಪ ಈಕಿ ಎಡಗಾಲು ಒತ್ತಲಕತ್ಲು. ಯಾವಾಗ ಎಡಗಾಲು ಒತ್ಕೋತ ಕೂತಾಳ, ಕುಂದ್ರದ್ರಾಗ ಅಲ್ಲಿ ಏನಾಗೈತಿ, ಈಕೇನು ಎಡಗಾಲು ಒತ್ತಕತ್ತೇಳಲ್ಲ, ಆ ಒತ್ತು ಕಾಲಿಗೆ ಮಚ್ಚರ್ ಕಚ್ಚಿತು, ಮಚ್ಚರ್ ಕಡಿತು. ಯಾವಾಗ ಅದು ಎಡಗಾಲಿಗೆ ಮಚ್ಚರ್ ಕಡಿತು, ಈಗ ಇವ ಎದ್ದು ಕೂತು ಎಡಗಾಲಿ ತುರ್ಸ್ಕೋಬೇಕಿಲ್ಲ, ಇದು ಹಂಗೆ ಮಾಡ್ಲಿಲ್ಲ. ಅಲ್ಲೇ ಮಕ್ಕೊಂಡಲ್ಲಿ ಇದು ಬಲಗಾಲ ತೊಗೊಂಡು ಹಿಂಗ ಹಿಂಗ ತಿಕ್ಕೋತ ಕಚ್ಚದಲ್ಲಿ ಇವ್ ಕಾಲಿನ ಕಾಲು ತೊಗೊಂಡು ತಿಕ್ಕೊಂಡ. ಈಕಿಗೆ ಬತ್ತು ಸಿಟ್ಟ, ಅವ್ವ ನನ್ನ ಗಂಡನ ಕಾಲಿಗೆ ಆಕಿನ ಗಂಡನ ಕಾಲು ಬದಿಲಕತ್ತದ. ಏನ್ರಿ ರೀ ಈಗ ಯಾಕೆ ಇಲ್ಲ ಆಕಿನ ಗಂಡನ ಕಾಲಿಗೆ ಬಸ್ತಾರಿ ಮಾಡ್ತೀನಿ ತಡ್ರಿ ತಿಕ್ಕ್ಯಾತ. ಏನ್ ಮಾಡ್ತಿ ಅಂದ. ನಾ ಎಲ್ಲ ಬಸ್ತಾರಿ ಮಾಡ್ತೀನಿ ಸುಮ್ ಕುಂದ್ರ, ನೀ ಒಣಕಿತ್ಕೊಂಡು ಹೊಡಿತೀನಿ ಅದಕ್ಕ. ಅವ ಅಂದ ಹುಚ್ಚುಕೊಟ್ಟಿ ಕಾಲು ನಂದದ ಸುಮ್ ಕುಂದ್ರು ತಿವ ಅಂತಾನ. ನೀ ಎಟ್ಟಿದ್ರು ಆಕಿನ ಮ್ಯಾಗೆ ಕಾಚಿ ಇದೀನಿ, ಕಾಚಿ ಅಲ್ಲ ಕಾಲ್ ನಂದದ ತಿವ ಅಂತಾನ. ಅಯ್ಯ ನೀ ಸುಮ್ಮ ಹಾಕೊಂಡು ನೋಡಿ ಹಂಗೆ ಹೋಗಿ ಹೋಗಿ ಒಣಕಿತ್ಕೊಂಡು ಬಂದು ಹೊಡಿ ಹೊಡಿ ಹೊಡಿತಿ ಎಡಗಾಲಿಗೆ. ಅದು ಅರೆ ಬಚಾವ್ ಬಚಾವ್ ಅತ್ತಿತ್ತದು. ಯಾರು ಬಚಾವ್ ಮನ್ಯಾಗ ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಹೇಳ್ತೀನಿ ಅದು ಅಲ್ಲೇ ಒದ್ದಾಡುದು. ಏನ್ರಿ ಮರುದಿವ್ಸ ಹಾಕಿ ಬಂದ್ಲು ಅರ್ಧ ಡಜನ್ ಬಾಳಿಕೆ ತೊಗೊಂಡು. ಏನ್ರಿ ಗಂಡಗ ಬರುದ್ರಾಗಿದು ಮಕ್ಕೊಂಡಿತ್ತು. ಯಾಕ್ರಿ ಆರಾಮ ಅಂದ್ಲು. ಏನ್ ಆರಾಮ, ಏನ ಆರಾಮ? ಯಾಕ್ರಿ ಅಂತದ್ ಏನಾಗ್ಯದ? ಕಿಲ್ಲೋಡಿಲ್ ಕಾಲ ಅಂದ. ಯಾಕೆ ಏನಾಗ್ಯದ? ಆಕಿ ಕಾಲು ಒತ್ತಕತ್ತಿಲ್ಲ, ಒಂದು ಮಚ್ಚರ್ ಕಸ್ತು ಕಾಲು ತೊಗೊಂಡು ಹಿಂಗೆ ತಿಕ್ಕೊಂಡೆ, ಇದು ನನ್ನ ಗಂಡನ ಕಾಲಿಗೆ ಒಯ್ತೆ ತಿಕ್ಕೊಂಡೋದು ಒಣಕಿ ತೊಗೊಂಡು ಹೊಡೆದಾಳ ಅಂದ. ಹಂಗೆ ಚೀಲ ಬೀಸಿ ಹೋಗೋದಕ್ಕಿನ ಯಾವಾಗ ನಾ ಇಲ್ಲಾರ್ದಾಗ ನನ್ನ ಗಂಡನ ಕಾಲಿಗೆ ಒದ್ದು ಹೊಡೆದಾಳತ್ತದ, ಆಕಿನ ಗಂಡನ ಕಾಲಿಗೆ ನಾ ಯಾಕೆ ಬಿಡ್ಲತ್ತ? ಇದು ದನ ನನ್ನ ಹೊರಗೆ ಓಡಿ ಹೋಯ್ತಾಯ್ತು. ಓಡಿ ಹೋಗಿ ಇಂಥ ಕಲ್ಲು ಎತ್ಕೊಂಡ್ತದ ದನ್ ನನಗೆ ಹಾಕ್ತದ. ಅಲ್ಲೇ ಅದು ಗಂಡ ಒದ್ದಾಡಿ ಸತ್ಯ ಹೋಯ್ತು. ಏನ್ರಿ? ಇನ್ನು ಎಡ್ಡೆಡ್ ಹೆಂಡ್ರು ಮಾಡ್ಕೊಂಡವ್ರ ಕತಿ ಏನು? 16 ಮಂದಿ ಹೆಂಡ್ರು ಮಾಡ್ಕೊಂಡು ಅವನ ಗತಿ ಏನು? ಏನ್ರಿ? ಯಾಕಂತೀನಿ ತಿಳ್ಕೊಂಡಂದ್ರ ಪಾಪ ಏನ್ರಿ, ಇವ ಅಣ್ಣ ಊರ್ ಗೌಡಿಕೆ ಮಾಡ್ತಿದ್ದ, ಅವನ ತಮ್ಮ ಒಕ್ಕಲ್ತನ ಮಾಡ್ತಿದ್ದ. ಹಿಂಗೆ ಒಕ್ಕಲ್ತನ ಮಾಡಾಗ.